ವೈದ್ಯಕೀಯ ಕಾಲೇಜು ಹೋರಾಟದ ಕುರಿತು ತಮ್ಮ ಅನಿಸಿಕೆಗಳನ್ನು ಹೇಳಬೇಕಾಗಿ ಹೇಳಿ.
ವಿಜಯಪುರ ಜಿಲ್ಲೆಯ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಏನೊಂದು ಹೋರಾಟ ನಡೆಯಾಕತ್ತೈತಿಲ್ಲ, ಅದು 93ನೇ ದಿನ ಇವತ್ತಿಗೆ ಅಹೋರಾತ್ರಿ ಧರಣಿ ನಡೆದೈತಿ. ನಾವು ಅನಿವಾರ್ಯದ ಒಂದು ಶಿಬಿರ ಕಾರ್ಯಕ್ರಮ ಇರೋದ್ರಿಂದ ದಾವಣಗೆರೆ ಹೊಂಟಿದ್ದೀವಿ. ಆದರೂ ಎಲ್ಲಿ ಹೋದ್ರು ನಮ್ಮ ಜಿಲ್ಲೆ ಚಿಂತೆ ನಮ್ಮನ್ನು ಬೆನ್ನು ಬಿಡಾಕತ್ತಿಲ್ಲ ಇವತ್ತು. ಯಾಕಂದ್ರೆ ಇವತ್ತು ನಮ್ಮ ಸಹೋದರರ ರಾತ್ರಿ ಇಡೀ ಚಳಿಯಲ್ಲಿ ಕೂತಾರ. ಮುಂದೆ ಅದು ಅಮರನ ಉಪವಾಸ ಆಕೈತೋ, ಏನು ಸಚಿವರ ಮನೆ ಮುಂದೆ ಹೋಗೋದಾಕೈತೋ, ಏನು ರಸ್ತಾ ತಡೆ ಆಕೈತೋ, ಎಲ್ಲ ಸಮಿತಿಯವರು ಮುಂದಿನ ದಿನಮಾನಗಳಲ್ಲಿ ಭಾಳ ದೂರ ಹೋಗುದಿಲ್ಲ ಇನ್ನು. ಯಾಕಪ್ಪ ಅಂದ್ರೆ ನಮ್ಮ ಜಿಲ್ಲೆಗೆ 1962ರಾಗನ ಒಂದು APMCಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ ಆದದ್ದು ಒಂದು BD Jatti ಅವರು ಮತ್ತು ಎಸ್ ನಿಜಲಿಂಗಪ್ಪ ಅವರು ರಾಜಕೀಯ ಒಂದು ಜಿದ್ದಾಜಿದ್ದಿ ಒಳಗೆ ನಮ್ಮ ಜಿಲ್ಲೆಗಾದಂಥ ಅನ್ಯಾಯ ಇವತ್ತಿನವರೆಗೂ ಅದು ಸರಿಪಡಿಸಾಕತ್ತಿಲ್ಲ. ಯಾಕಪ್ಪ ಅಂದ್ರೆ ನಮ್ಮ ಜಿಲ್ಲೆ ರಾಜಕಾರಣಿಗಳದ ಒಂದು ಈ ವೈದ್ಯಕೀಯ ಕಾಲೇಜ್ ಬಲಿ ತಗೊಳಕ್ಕೆ ಒಂದು ಕಾರಣ ಐತಿ, ಅವ್ರ ಹಿತಾಸಕ್ತಿ. ಯಾರಿಗೆ ಒಂದು ಅದನ್ನು ಕೊಡೋ ಉದ್ದೇಶದಿಂದ ಇವತ್ತು ಅದನ್ನು ಮುಂದೆ ಹಾಕೋತ ಅದನ್ನು PP public property partnership ಒಳಗೆ ಮಾಡಾಕುಂಟಾರ. ಅದು ದಯವಿಟ್ಟು ಅದನ್ನು ಯಾರೂ, ಅದು ಜಿಲ್ಲೆಯ ಜನತೆ ಯಾರೂ ಒಪ್ಕೊಂಡಿಲ್ಲ, ಅದನ್ನು ಯಾರೂ ಒಪ್ಕೊಳ್ಳಂಗೂ ಇಲ್ಲ. ಇದು ಎಷ್ಟು ದಿನ ಹೋರಾಟ ಮುಂದೆ ಹೋಗೈತೋ, ಇದು ಸದಾ ನಡೀತಿರ್ತೈತಿ. ಅದಕ್ಕೆ ಜಿಲ್ಲೆಯ ರಾಜಕಾರಣಿಗಳು ಸ್ವ ಇಚ್ಛೆಯಿಂದ ತಾವು ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಅವ್ರ ಮಾನ ಹರಾಜು ಆಕೈತಿ. ಅವ್ರು ವೈಯಕ್ತಿಕವಾಗಿ ತಮ್ಮ ನಮ್ಮ ಯೂನಿವರ್ಸಿಟಿಗಳು ಬೆಳೆಸೋ ಸಂಬಂಧ ಈ ಹಿಂಗೆ ಮಾಡ್ಕೋತ ಹೊಂಟ್ರಪ್ಪ ಅಂದ್ರೆ ಜನರೆಲ್ಲರೂ ಜಾಗೃತರಾಗ್ಯಾರ ಇವತ್ತು. ಯಾವ ರಾಜಕಾರಣಿ ಏನ್ರ ಹೇಳ್ತಾನಪ್ಪ ಅಂದ್ರೆ ಅದನ್ನ ಒಪ್ಕೊಳ್ಳೋ ಸ್ಥಿತಿ ಒಳಗಿಲ್ಲ. ಅದನ್ನು ಸಿದ್ದರಾಮಯ್ಯ ಅವ್ರ ಮಟ್ಟ ಲಿಂಕ್, ಇವತ್ತು MB ಪಾಟೀಲ್ರದ್ದು ಲಿಂಕ್ ಐತಿ, ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಹೇಳ್ತಾರೆ. ಅಂಥದ್ರಾಗ ನಮ್ಮ ಜಿಲ್ಲೆಗೆ ಆದಂಥ ಅನ್ಯಾಯವನ್ನು ಸರಿಪಡಿಸೋ ಶಕ್ತಿ MB ಪಾಟೀಲ್ರಿಗೆ ಇಲ್ಲೇನು? ಒಂದು ನಿಯೋಗ ತೊಗೊಂಡು ಹೋಗಿದ್ರು, ಅಲ್ಲಿ ಹೋಗಿದ್ವಿ ನಾವು. ಆದ್ರೆ ಅಲ್ಲಿ ಸರಿಯಾಗಿ ರೆಸ್ಪಾನ್ಸ್ ಬರಲಿಲ್ಲ, ಹೋರಾಟಗಾರರಿಗೆ ಒಂದು ಸರಿಯಾಗಿ ರೆಸ್ಪಾನ್ಸ್ ಬರಲಿಲ್ಲ. ಅದು ಮುಂದಿನ ನಿರ್ಮಾಣಗಳಲ್ಲಿ ಹಿಂಗೆ ಆಗಬಾರ್ದು. ಇವತ್ತೇನು ಅಶೋಕ್ ಮನಗೂಳಿ ಅವರು ಒಂದು ಮಾತು ಹೇಳ್ಯಾರ, ಒಂದು ಅಲ್ಲಿ ತಾಲೂಕು ಒಳಗೆ ಆಗ್ಬೇಕು ಅಂತೇಳಿ. ಜಿಲ್ಲೆ ಒಳಗೆ ಒಂದು ದಿನ ಹೋರಾಟಕ್ಕೆ ಬಂದು ಕುಂಡ್ರು ಅವ್ರಿಗೆ ನೈತಿಕತೆ ಇಲ್ಲ ಶಾಸಕರಿಗೆ. ಅವ್ರ ನೈತಿಕತೆ ಇತ್ತಪ್ಪ ಅಂದ್ರೆ ಈ ಹೋರಾಟಕ್ಕೆ ಬಂದು ಬೆಂಬಲ ಕೊಡ್ಬೇಕಾಗಿತ್ತು ಅವ್ರು. ಇಲ್ಲೇ ಬಂದಿಲ್ಲಪ್ಪ ಅಂದ್ರೆ ಮೊದಲು ನೀವು ಜಿಲ್ಲಾಕ್ಕೆ ಮಾಡಿರಿ, ಮಾಡಿ ನಂತರ ನೀವು ತಾಲೂಕು ವೈಸ್ ಮಾಡ್ತಿರೋ, ಮತಕ್ಷೇತ್ರ ವೈಸ್ ಮಾಡ್ತಿರೋ, ಆ ನಂತರ ನೀವು ಎಲ್ಲಿ ಬೇಕಾದ್ರೆ ಮಾಡ್ಕೋರಿ. ಇದು ಬಹುಶಃ ಯಾರೋ ಹೇಳ್ಕೊಟ್ಟು ಮಾತಿರ್ಬೇಕಿದು. ಅಂದ್ರೆ ಹೋರಾಟಗಾರರ ಒಂದು ದಿಕ್ಕು ತಪ್ಪಿಸೋದು ಮತ್ತು ಜಿಲ್ಲೆಯ ಜನರ ಒಂದು ದಿಕ್ಕು ತಪ್ಪಿಸಿ ಈ ಕುತ್ತವ್ರನ್ನ ಹಂಗಟ್ ಹಂಗಟ್ ಮಾಡಿ ಇದು ಎದ್ದು ಹೋಗ್ಬೇಕು. ಹೋರಾಟಗಾರ ಆ ಕಡೆ ಇಂಡಿ ಭಾಗ, ಸಿಂದಗಿ ಭಾಗ, ಈ ಕಡೆಯಿಂದ ಜನರು ಅದಕ್ಕೆ ಬೆಂಬಲ ಕೊಡಬಾರ್ದು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಬಹುಶಃ ಅಶೋಕ್ ಮನಗೂಳಿ ಅವ್ರು ಇದನ್ನು ಹೇಳಿರ್ಬೋದು. ಆಟ ನಿಮಗೆ ಜನರ ಕಾಳಜಿ ಇತ್ತಪ್ಪ ಅಂದ್ರೆ ಈ ವೇದಿಕೆಗೆ ನೀವು ಬರಬೇಕಾಗಿತ್ತು. ಭಾಳ ದೂರ ಇಲ್ಲ, ಬೆಂಗಳೂರ ಎಲ್ಲೆಲ್ಲಿಂದ ಬಂದಾರು.
ನೀವು ಬಂದಿಲ್ಲಿ ಅದಕ್ಕೆ ಬೆಂಬಲ ಕೊಟ್ಟ ಈ ಹೋರಾಟಕ್ಕೆ ನೀವು ಕೊಟ್ಟ ಮ್ಯಾಲೆ, ನೀವು ಜಿಲ್ಲೆಗೆ ಆದ ಮ್ಯಾಲೆ ನೀವು ಮತಕ್ಷೇತ್ರ ತಾಲೂಕು ವೈಸ್ ನೀವು ಒಯ್ರಿ, ಹುಬ್ಬಳ್ಳಿ ಮಟ್ಟದಾಗ ಒಯ್ರಿ, ಅದೇನು ಬೇಡ ನಾಗಲ್ಲ. ಅದು ಆಗ್ಲಾರ ಮಾತು. ತಾವು ಒಬ್ರು ಶಾಸಕರಾಗಿ ಇಂಥ ಬೇಜವಾಬ್ದಾರಿತನ ಸದನದಾಗ ಇದನ್ನು ಮಾತಾಡಬಾರ್ದು. ಇದನ್ನ ಯಾರೂ ಹೋರಾಟಗಾರ ಇದನ್ನು ಒಪ್ಕೊಳ್ಳಂಗಿಲ್ಲ. ಯಾಕಪ್ಪ ಅಂದ್ರೆ ನಿಮ್ಮದೇ ಸರ್ಕಾರ ಇರೋದ್ರಿಂದ, ನಿಮ್ಮದೇ ಮಿನಿಸ್ಟರ್ ಇರೋದ್ರಿಂದ, ಜಿಲ್ಲಾವಾರಿ ಉಸ್ತುವಾರಿ ಸಚಿವರು ನಿಮ್ಮವ್ರು ಇರೋದ್ರಿಂದ ಇದನ್ನು ನೀವು ಕಿವಿ ಕೊಟ್ಟು ಅಲ್ಲಿ ಮೊದಲು ಅಲ್ಲಿ ಮಾತಾಡ್ಬೇಕು. ಅಲ್ಲಿ ಮಾತಾಡಿ ಬಂದ ಈ ತಾಲೂಕು ವೈಸ ನೀವು ಈಗ ಮತಕ್ಷೇತ್ರ ವೈಸ್ ಆಗೋದು ಮಾತಾಡ್ರಿ. ಜಿಲ್ಲೆಯ ಜನರು ಮುಂದಿನ ದಿನಮಾನಗಳಲ್ಲಿ ಭಾಳ ಪೆಟ್ಟು ತಿಂತಾರೆ ಇದನ್ನು. ಜನಪ್ರತಿನಿಧಿಗಳು ಏನು ಅಧಿಕಾರ ಐತೆ ಅಂತೇಳಿ ಆ ಅಧಿಕಾರ ದುರುಪಯೋಗ ತೊಗೊಂಡು ಇವತ್ತು ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಆ ಹಿಂದೆ ಈ ಮುಂದೆ ಅಂತೇಳಿ ಸುಮ್ಮ ಸುಮ್ಮನೆ ಪಕ್ಷನ ಜಾತಿ ಧರ್ಮದ ಹೆಸರಿನಲ್ಲಿ ಮಾಡಿ ಆ ಓಟ್ ಬೇಕಾದಾಗ ಜನರನ್ನ ಡಿವೈಡ್ ಮಾಡ್ತೀರಿ. ಇವತ್ತು ಯಾವ ಜನರಿಗೆ ಬೇಕಾಗೈತೆ? ಬಿಜಾಪುರ ಜನದ ಸರ್ವ ಜನಾಂಗ ಶಾಂತಿಯ ತೋಟ ಹಿಂಗೆಲ್ಲ ಹೇಳಿದ ಕುವೆಂಪು ಅವ್ರು ನಾಡಿದು. ಮತ್ತು ನೀವು ಜಾತಿ ಮೇಲೆ ರಾಜಕಾರಣ ಮಾಡ್ತೀರಿ. ಹಿಂಗೆ ಬಂದಾಗ ಎಲ್ಲ ರಾಜಕಾರಣಿಗಳು ಒಂದಾಗಿ ನಿಮ್ಮ ವೈಯಕ್ತಿಕ ಹಿತಾಸಕ್ತಿ ಮಾಡ್ತೀರಿ. ಇದು ಯಾರೂ ಹೋರಾಟಗಾರ ಆಗಲಿ, ಯಾರೂ ಜಿಲ್ಲೆಯ ಜನತರು ಇದನ್ನು ಸಹಿಸಂಗಿಲ್ಲ. ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಕಪ್ಪು ಬಟ್ಟೆ ಪ್ರದರ್ಶನ ಮತ್ತು ನೀವು ಮತಕ್ಷೇತ್ರದಾಗ ನೀವು ಏನಾರ ಮುಖ ಇಟ್ಕೊಂಡು ತಿರುಗಾಡ್ತೀರಪ್ಪ, ಮುಂದಿನ ಮತಕ್ಷೇತ್ರ ನೀವು ಚುನಾವಣೆಗೆ ಬರ್ತೀರಿ, ಮುಂದೆ ನೀವು ಮತಕ್ಷೇತ್ರ ತುಂಬ ನೀವು ಅಡ್ಡಾಡ್ತೀರಪ್ಪ ಅಂದ್ರೆ ನಿಮ್ಮದೇ ಸರ್ಕಾರ ಇರೋದ್ರಿಂದ ಜಿಲ್ಲೆಯ ಉಸ್ತುವಾರಿ ಸಚಿವರು ಇದ್ದೀರಿ, ಬೃಹತ್ ಕೈಗಾರಿಕೆ ಮಂತ್ರಿಗಳು ಅದಿರಿ, ಮತ್ತು ಶಾಸಕರು ಏಳು ಮಂದಿ ನೀವು ಇಲ್ಲೇ ಅದಿರಿ, ಮತ್ತು ನಗರ ಶಾಸಕರು ಯತ್ನಾಳ್ ಅವರು ಈ ಹೋರಾಟಗಾರರಿಗೆ ಮತ್ತು ಈ ಜಿಲ್ಲೆಯ ಜನತೆಗೆ ಬೆಲೆ ಕೊಟ್ಟು ಗೌರವ ಕೊಟ್ಟು ಒಂದು ದಿನ ಆದರೂ ನೀವು ಆ ವೇದಿಕೆಗೆ ಬರಬೇಕಾಗಿತ್ತು ನೀವು. ಅದು ಬಂದಿಲ್ಲಪ್ಪ ಅಂದ್ರೆ ನೀವು ನಿಮ್ಮ ಶಾಸಕ ಸ್ಥಾನಕ್ಕೆ ಮತ್ತು ಈ ಜಿಲ್ಲೆಯಾಗೆ ಒಂದು ಅವಮಾನ ಮಾಡಿದಂಗೆ ಅಂತೇಳಿ ಒಬ್ಬ ಹೋರಾಟಗಾರನಾಗಿ ಕಟುವಾಗಿ ಇದನ್ನು ಖಂಡಿಸ್ತಾ ನನ್ನ ಬಬಲೇಶ್ವರ ಮತಕ್ಷೇತ್ರ ಬಸವರಾಜ ರೆಡ್ಡಿ ಅಂತೇಳಿ, ಕರ್ನಾಟಕ ರಾಜ್ಯ ರೈತ ಸಂಘ.